ಸಿಂಹರಾಶಿಯವರ ಬಗ್ಗೆ ನಿಮಗೆ ಗೊತ್ತಿರೋದು ಕೇವಲ ಅರ್ಧ ಸತ್ಯ ಮಾತ್ರ. ಅವರ ದೊಡ್ಡ ಶಕ್ತಿಯೇ ಅವರ ದೊಡ್ಡ ದೌರ್ಬಲ್ಯ ಅಂತ ಹೇಳಿದ್ರೆ ನೀವು ನಂಬ್ತೀರಾ? ಆ ನಾಯಕತ್ವ, ಆ ಧೈರ್ಯ, ಆ ಆತ್ಮವಿಶ್ವಾಸ ಎಲ್ಲವೂ ಒಂದು ದೊಡ್ಡ ಸಮಸ್ಯೆಯ ಮುಖವಾಟ ಆಗಿರಬಹುದು. ಆದ್ರೆ ನಿಜವಾದ ಸಮಸ್ಯೆ ಅವರ ಅಹಂಕಾರ ಅಲ್ಲ, ಬದಲಿಗೆ ಆ ಅಹಂಕಾರದ ಹಿಂದೆ ಅಡಗಿರೋ ಒಂದು ಆಳವಾದ ಭಯ. ಆ ಭಯ ಏನು ಮತ್ತು ಅದನ್ನು ಮೆಟ್ಟಿ ನಿಂತು ನಿಜವಾದ ರಾಜ ಅಥವಾ ರಾಣಿಯಂತೆ ಬದುಕುವುದು ಹೇಗೆ ಅಂತ ಇವತ್ತು ನಾವು ನೋಡೋಣ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ ಜ್ಯೋತಿಷ್ಯ ವಾಣಿ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ರಾಶಿಚಕ್ರದ ಐದನೇ ಮನೆಯಾದ ಸೂರ್ಯನ ಆಳ್ವಿಕೆಯಲ್ಲಿರುವ ಸಿಂಹರಾಶಿಯ ಬಗ್ಗೆ ಮಾತನಾಡೋಣ. ಸಿಂಹ ಅಂದ್ರೆ ನಮಗೆಲ್ಲ ತಕ್ಷಣ ನೆನ್ಪಾಗೋದು ಕಾಡಿನ ರಾಜ. ಧೈರ್ಯ, ನಾಯಕತ್ವ, ಆತ್ಮವಿಶ್ವಾಸ ಮತ್ತು ಒಂದು ರೀತಿಯ ರಾಯಲ್ ಚಾರ್ಮ್, ಇದೆಲ್ಲ ನಿಜ ಕೂಡ. ಆದ್ರೆ ಪ್ರತಿ ನಾಣ್ಯಕ್ಕೂ ಎರಡು ಮುಖ ಇರುತ್ತಲ್ಲವೇ? ಹಾಗೆಯೇ ಸಿಂಹರಾಶಿಯವರ ಈ ಗುಣಗಳ ಹಿಂದೆ ಕೆಲವು ಕರಾಳ ರಹಸ್ಯಗಳು ಕೂಡ ಅಡಗಿವೆ. ಮೊದಲನೆಯ ಮತ್ತು ಬಹುಮುಖ್ಯವಾದ ಸಮಸ್ಯೆ ಅವರ ಅಹಂ. ಇದನ್ನು ಜ್ಯೋತಿಷ್ಯದಲ್ಲಿ ಅಹಂಕಾರ ಅಂತ ಕರೆಯಲ್ಲ, ಬದಲಿಗೆ ಸೂರ್ಯನ ಪ್ರಖರತೆ ಅಂತ ಹೇಳ್ತೇವೆ. ಸೂರ್ಯ ಹೇಗೆ ಸೌರವ್ಯೂಹದ ಕೇಂದ್ರವೋ ಹಾಗೆಯೇ ಸಿಂಹರಾಶಿಯವರು ತಾವು ಎಲ್ಲೇ ಇರಲಿ ಅಲ್ಲೇ ಕೇಂದ್ರಬಿಂದು ಆಗಿರ್ಬೇಕು ಎಂದು ಬಯಸ್ತಾರೆ. ಗಮನ, ಪ್ರಶಂಸೆ, ಗೌರವ ಇದೆಲ್ಲ ಅವರಿಗೆ ಗಾಳಿಯಷ್ಟೇ ಅವಶ್ಯಕ. ಆದ್ರೆ ಈ ಗಮನ ಸೆಳೆಯುವ ಬಯಕೆ ಹೆಚ್ಚಾದಾಗ ಏನಾಗತ್ತೆ ಗೊತ್ತಾ? ಅದು ಇತರರ ಮೇಲೆ ಡಾಮಿನೇಟ್ ಮಾಡುವ ಸ್ವಭಾವವಾಗಿ ಬದಲಾಗುತ್ತೆ. ತಮ್ಮ ಮಾತು ನಡಿಬೇಕು, ತಮ್ಮ ನಿರ್ಧಾರವೇ ಅಂತಿಮವಾಗಿರಬೇಕು ಅನ್ನೋ ಹಠ ಶುರುವಾಗುತ್ತೆ. ಇದು ಅವರ ಸುತ್ತಮುತ್ತಲಿನವರಿಗೆ ಉಸಿರುಗಟ್ಟಿಸುವ ವಾತಾವರಣವನ್ನು ಸೃಷ್ಟಿ ಮಾಡಬಹುದು. ಈ ಡಾಮಿನೇಟಿಂಗ್ ಸ್ವಭಾವ ಇಷ್ಟಕ್ಕೆ ನಿಲ್ಲಲ್ಲ. ಇದರ ಇನ್ನೊಂದು ಮುಖವನ್ನು ನಾವು ಕೆಲವೇ ಕ್ಷಣಗಳಲ್ಲಿ ನೋಡೋಣ. ಅದು ನಿಮ್ಮನ್ನು ಆಶ್ಚರ್ಯಪಡಿಸಬಹುದು. ಈಗ ನಾವು ಆ ಡಾಮಿನೇಟಿಂಗ್ ಸ್ವಭಾವದ ಇನ್ನೊಂದು ಮುಖವನ್ನು ನೋಡೋಣ. ಯಾವಾಗ ತಮ್ಮ ಪ್ರಾಮುಖ್ಯತೆಗೆ ಚ್ಯುತಿ ಬರುತ್ತೆ ಅಂತ ಅವರಿಗೆ ಅನಿಸ್ತದೆಯೋ ಆಗ ಅವರಲ್ಲಿ ಅಸೂಯೆ ಹುಟ್ಕೊಳ್ಳುತ್ತೆ. ಬೇರೆಯವರ ಯಶಸ್ಸನ್ನು ಕಂಡು ಅವರಿಗೆ ಒಳಗೊಳಗೆ ಖುಷಿಪಡಲು ಸಾಧ್ಯವಾಗೋದಿಲ್ಲ. ಕೆಲವೊಮ್ಮೆ ಅವರು ಸಹಾನುಭೂತಿ ತೋರಿಸುವಂತೆ ನಟಿಸಬಹುದು, ಆದ್ರೆ ಮನಸ್ಸಿನ ಮೂಲೆಯಲ್ಲಿ ಒಂದು ರೀತಿಯ ಸ್ಪರ್ಧಾತ್ಮಕ ನೋವು ಅವರನ್ನು ಕಾಡ್ತಿರುತ್ತೆ. ನನ್ನೊಬ್ಬರು ಕ್ಲೈಂಟ್ ಇದ್ರು, ಅವರ ಹೆಸರನ್ನು ನಾನು ಹೇಳೋದಿಲ್ಲ. ಅವರು ಸಿಂಹರಾಶಿಯವರು, ಅತ್ಯಂತ ಪ್ರತಿಭಾವಂತರು. ಆದ್ರೆ ಅವರ ಜೊತೆ ಕೆಲಸ ಮಾಡುವ ಸಹೋದ್ಯೋಗಿಗೆ ಪ್ರಮೋಷನ್ ಸಿಕ್ಕಾಗ ಅವರಿಗೆ ಅದನ್ನು ಸಹಿಸಿಕೊಳ್ಳಲು ಆಗ್ಲಿಲ್ಲ. ಅವರು ಆ ಸಹೋದ್ಯೋಗಿಯ ಬಗ್ಗೆ ಇಲ್ಲಸಲ್ಲದನ್ನು ಕಲ್ಪಿಸಿಕೊಂಡು ಅವರ ತಪ್ಪುಗಳನ್ನು ಹುಡುಕಲು ಪ್ರಾರಂಭಿಸಿದ್ರು. ಇದರಿಂದ ಅವರ ಮನಸ್ಸಿನ ನೆಮ್ಮದಿ ಹಾಳಾಯಿತು ಹೊರತು ಅವರಿಗೆ ಸಿಗ್ಬೇಕಾದ ಪ್ರಮೋಷನ್ ಬೇಗ ಸಿಗ್ಲಿಲ್ಲ.
ಹಾಗಾದ್ರೆ ಈ ಸಮಸ್ಯೆಗೆ ಪರಿಹಾರ ಏನು? ಇದಕ್ಕೆ ಜ್ಯೋತಿಷ್ಯದಲ್ಲಿ ಸುಂದರವಾದ ಪರಿಹಾರಗಳು ಇವೆ. ಆದ್ರೆ ಅದಕ್ಕೂ ಮೊದಲು ಸಿಂಹರಾಶಿಯವರು ಯಾಕೆ ಹೀಗೆ ವರ್ತಿಸ್ತಾರೆ ಅನ್ನೋದರ ಆಳಕ್ಕೆ ನಾವು ಇಳಿಬೇಕು. ಅವರ ಆಳದಲ್ಲಿ ಒಂದು ರೀತಿಯ ಭಯ ಇರುತ್ತೆ. ಗಮನ ಸಿಗದೇ ಹೋದ್ರೆ ತಮ್ಮ ಅಸ್ತಿತ್ವಕ್ಕೆ ಬೆಲೆ ಇಲ್ಲವೇನೋ, ಜನ ತಮ್ಮನ್ನು ಮರೆತು ಬಿಡ್ತಾರೇನೋ ಎಂಬ ಭಯ. ಚಾಲೆಂಜ್ ಲೂಪ್ ಇಲ್ಲಿದೆ. ನಿಮ್ಗೆ ಏನನ್ಸ್ಬೋದು ಅಂದ್ರೆ, ಇಷ್ಟೊಂದು ಆತ್ಮವಿಶ್ವಾಸ ಇರೋರಿಗೆ ಭಯ ಹೇಗ್ ಸಾಧ್ಯ ಅಂತ. ಆದ್ರೆ ಅವರ ಆತ್ಮವಿಶ್ವಾಸದ ಅಡಿಪಾಯವೇ ಜನರ ಪ್ರಶಂಸೆಯಾಗಿರುತ್ತೆ. ಆ ಅಡಿಪಾಯವೇ ಅಲುಗಾಡಿದರೆ ಈ ಭಯವನ್ನು ಅವರು ಮೆಟ್ಟಿ ನಿಲ್ಲಬೇಕು. ಇದಕ್ಕೆ ಮೊದಲನೆಯ ಹೆಜ್ಜೆ ಸ್ವಯಂ ಅರಿವು, ತಮ್ಮ ಭಾವನೆಗಳನ್ನು ಒಪ್ಪಿಕೊಳ್ಳುವುದು. ಹೌದು, ನನಗೆ ಬೇರೆಯವರ ಯಶಸ್ಸು ಕಂಡರೆ ಕೆಲವೊಮ್ಮೆ ಅಸೂಯೆಯಾಗತ್ತೆ ಎಂದು ಒಪ್ಪಿಕೊಂಡ ಕ್ಷಣ ಅರ್ಧ ಸಮಸ್ಯೆ ಬಗೆಹರಿದಂತೆ. ಎರಡನೆಯದಾಗಿ ಸೂರ್ಯನ ಆರಾಧನೆ. ಸಿಂಹರಾಶಿಯ ಅಧಿಪತಿ ಸೂರ್ಯ. ಸೂರ್ಯ ನಿಸ್ವಾರ್ಥವಾಗಿ ಜಗತ್ತಿಗೆ ಬೆಳಕು ಕೊಡುತ್ತಾನೆ, ಪ್ರತಿಯಾಗಿ ಏನನ್ನೂ ಅಪೇಕ್ಷಿಸುವುದಿಲ್ಲ. ಪ್ರತಿದಿನ ಬೆಳಿಗ್ಗೆ ಸೂರ್ಯನಿಗೆ ಅರ್ಘ್ಯವನ್ನು ನೀಡುವುದು ಅಥವಾ ಓಂ ಘೃಣಿ ಸೂರ್ಯಾಯ ನಮಃ ಎಂಬ ಮಂತ್ರವನ್ನು 108 ಬಾರಿ ಜಪಿಸುವುದರಿಂದ ಮನಸ್ಸಿನಲ್ಲಿರುವ ನಕಾರಾತ್ಮಕ ಶಕ್ತಿ ಕಡಿಮೆಯಾಗಿ ಸೂರ್ಯನಂತೆ ನಿಸ್ವಾರ್ಥವಾಗಿ ಕೊಡುವ ಗುಣ ಬೆಳೆಯುತ್ತೆ. ನಾನು ಹೇಳಿದ ಆ ಕ್ಲೈಂಟ್ ಈ ಸರಳ ಪರಿಹಾರವನ್ನು ಶುರುಮಾಡಿದ್ರು. ಮೊದಲು ಮೊದಲು ಅವರಿಗೆ ಕಷ್ಟವಾಯಿತು, ಆದ್ರೆ ನಿಧಾನವಾಗಿ ಅವರ ದೃಷ್ಟಿಕೋನ ಬದಲಾಯಿತು. ಅವರು ತಮ್ಮ ಸಹೋದ್ಯೋಗಿಯ ಯಶಸ್ಸನ್ನು ಸ್ಪರ್ಧೆಯಾಗಿ ನೋಡುವ ಬದಲು ಸ್ಫೂರ್ತಿಯಾಗಿ ನೋಡಲು ಪ್ರಾರಂಭಿಸಿದ್ರು. ಅದ್ಭುತವಾದ ಬದಲಾವಣೆಯೇನೆಂದರೆ, ಯಾವಾಗ ಅವರು ಬೇರೆಯವರನ್ನು ಪ್ರಶಂಸಿಸಲು ಶುರುಮಾಡಿದ್ರೋ ಆಗ ಜನ ಅವರನ್ನು ಇನ್ನಷ್ಟು ಗೌರವಿಸಲು ಪ್ರಾರಂಭಿಸಿದ್ರು. ಇವು ಕೇವಲ ಎರಡು ಪರಿಹಾರಗಳು. ಆದ್ರೆ ಮೂರನೇ ಮತ್ತು ಅತ್ಯಂತ ಶಕ್ತಿಶಾಲಿಯಾದ ಪರಿಹಾರ ಹೊಂದಿದೆ. ಅದನ್ನು ನಾನು ವಿಡಿಯೋದ ಕೊನೆಯಲ್ಲಿ ಹೇಳುತ್ತೇನೆ. ಅದು ನಿಮ್ಮ ಜೀವನವನ್ನೇ ಬದಲಾಯಿಸಬಹುದು. ಸಿಂಹರಾಶಿಯವರ ಇನ್ನೊಂದು ಪ್ರಮುಖ ಗುಣ ಹಠಮಾರಿತನ. ಒಮ್ಮೆ ಒಂದು ನಿರ್ಧಾರ ತೆಗೆದುಕೊಂಡರೆ ಅದು ತಪ್ಪಾಗಿದ್ದರೂ ತಮ್ಮ ಅಹಂಕಾರಕ್ಕೆ ಪೆಟ್ಟು ಬೀಳುತ್ತೆ ಎಂದು ಒಪ್ಪಿಕೊಳ್ಳಲು ಅವರು ಸಿದ್ಧರಿರುವುದಿಲ್ಲ. ಇದರಿಂದಾಗಿ ಅವರು ಉತ್ತಮ ಸಲಹೆಗಳನ್ನು ಕಳೆದುಕೊಳ್ಳುತ್ತಾರೆ ಮತ್ತು ಕೆಲವೊಮ್ಮೆ ದೊಡ್ಡ ತಪ್ಪುಗಳನ್ನು ಮಾಡುತ್ತಾರೆ. ನನಗೆ ಎಲ್ಲವೂ ಗೊತ್ತು ಎಂಬ ಭಾವನೆ ಅವರ ಬೆಳವಣಿಗೆಗೆ ಅಡ್ಡಿಯಾಗುತ್ತೆ. ನೀವೊಬ್ಬ ಸಿಂಹರಾಶಿಯ ವ್ಯಕ್ತಿಗೆ ಸಲಹೆ ಕೊಡಲು ಹೋದ್ರೆ ಅವರದನ್ನು ಕೇಳಿಸಿಕೊಳ್ಳಬಹುದು, ಆದ್ರೆ ಪಾಲಿಸುವುದು ಬಹಳ ಕಡಿಮೆ. ಯಾಕೆಂದರೆ ಅವರಿಗೆ ಬೇರೆಯವರ ಸಹಾಯ ಪಡೆಯುವುದು ತಮ್ಮ ದೌರ್ಬಲ್ಯದ ಸಂಕೇತ ಎಂದು ಅನಿಸುತ್ತೆ. ಆದ್ರೆ ನಿಜವಾದ ನಾಯಕ ಯಾರು ಗೊತ್ತಾ? ಯಾರು ತನ್ನ ತಂಡದವರ ಮಾತನ್ನು ಕೇಳಿ ಉತ್ತಮ ಸಲಹೆಗಳನ್ನು ಸ್ವೀಕರಿಸಿ ಎಲ್ಲರನ್ನೂ ಜೊತೆಗೆ ಕೊಂಡೊಯ್ಯುತ್ತಾನೋ ಅವನು. ಈ ಹಠಮಾರಿತನವನ್ನು ಕಡಿಮೆ ಮಾಡಿಕೊಳ್ಳಲು ಅವರು ಕೇತುವಿನ ಪ್ರಭಾವವನ್ನು ಸಮತೋಲನಗೊಳಿಸಬೇಕು. ಕೇತು ಆಧ್ಯಾತ್ಮಿಕತೆ ಮತ್ತು ವೈರಾಗ್ಯದ ಕಾರಕ. ಪ್ರತಿದಿನ ಗಣೇಶನ ಆರಾಧನೆ ಮಾಡುವುದು ಅಥವಾ ಓಂ ಗಂ ಗಣಪತಯೇ ನಮಃ ಎಂದು ಜಪಿಸುವುದರಿಂದ ಮನಸ್ಸು ಶಾಂತವಾಗುತ್ತೆ ಮತ್ತು ನಾನು ಎಂಬ ಭಾವನೆ ಕಡಿಮೆಯಾಗುತ್ತೆ. ಫಲಿತಾಂಶ ಏನು? ಯಾವಾಗ ಸಿಂಹರಾಶಿಯವರು ತಮ್ಮ ಅಹಂಕಾರ, ಅಸೂಯೆ ಮತ್ತು ಹಠಮಾರಿತನವನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ತಾರೋ ಆಗ ಅವರ ನಿಜವಾದ ಶಕ್ತಿ ಹೊರಬರುತ್ತೆ. ಅವರು ಕೇವಲ ಗಮನ ಸೆಳೆಯುವ ವ್ಯಕ್ತಿಗಳಾಗಿ ಉಳಿಯುವುದಿಲ್ಲ, ಬದಲಿಗೆ ನಿಜವಾದ ಸ್ಫೂರ್ತಿದಾಯಕ ನಾಯಕರಾಗುತ್ತಾರೆ. ಅವರ ಮಾತುಗಳಲ್ಲಿ ಪ್ರಾಮಾಣಿಕತೆ ಇರುತ್ತೆ, ಅವರ ನಡವೆಯಲ್ಲಿ ಗಾಂಭೀರ್ಯ ಇರುತ್ತೆ. ಅವರು ಜನರನ್ನು ಆಳುವ ಬದಲು ಜನರ ಮನಸ್ಸನ್ನು ಗೆಲ್ಲುತ್ತಾರೆ. ಇದೇ ಅವರ ಜೀವನದ ನಿಜವಾದ ರೂಪಾಂತರ.
ಈಗ ನಾನು ಹೇಳಿದ್ದ ಆ ಮೂರನೇ ಮತ್ತು ಅತ್ಯಂತ ಶಕ್ತಿಶಾಲಿಯಾದ ಪರಿಹಾರದ ಸಮಯ. ಅದು ಬೇರೇನೂ ಅಲ್ಲ, ಕೃತಜ್ಞತಾಭಾವ. ಪ್ರತಿದಿನ ರಾತ್ರಿ ಮಲಗುವ ಮುನ್ನ ಆ ದಿನ ನಿಮಗೆ ಸಿಕ್ಕ 5 ಒಳ್ಳೆಯ ವಿಷಯಗಳಿಗೆ ಧನ್ಯವಾದ ಹೇಳಿ. ಅದು ಎಷ್ಟು ಚಿಕ್ಕ ವಿಷಯವಾಗಿರಬಹುದು. ನನಗೆ ಎಲ್ಲವೂ ಇದೆ ಎಂಬ ಭಾವನೆ ಬಂದಾಗ ಇನ್ನೇನೋ ಬೇಕು ಎಂಬ ಅತೃಪ್ತಿ ಮತ್ತು ಅಸೂಯೆ ತಾನಾಗಿಯೇ ಮಾಯವಾಗುತ್ತೆ. ಇದು ನಿಮ್ಮ ಒಳಗಿನ ರಾಜ ಅಥವಾ ರಾಣಿಯನ್ನು ಜಾಗೃತಗೊಳಿಸುವ ಕೀಲಿಕೈ. ಒಟ್ಟಾರೆಯಾಗಿ ಹೇಳುವುದಾದ್ರೆ, ಸಿಂಹರಾಶಿಯವರು ಹುಟ್ಟಿನಲ್ಲಿಂದಲೇ ನಾಯಕರು. ಅವರಲ್ಲಿರುವ ಸೂರ್ಯನ ತೇಜಸ್ಸು ಅವರನ್ನು ಎಲ್ಲರಿಗಿಂತ ಭಿನ್ನವಾಗಿ ನಿಲ್ಲಿಸುತ್ತೆ. ಆದ್ರೆ ಆ ತೇಜಸ್ಸು ಅಹಂಕಾರವಾಗಿ ಬದಲಾಗದಂತೆ ನೋಡಿಕೊಳ್ಳುವುದು ಅವರ ಜವಾಬ್ದಾರಿ. ಸ್ವಯಂ ಅರಿವು, ಆಧ್ಯಾತ್ಮಿಕತೆ ಮತ್ತು ಕೃತಜ್ಞತೆಯ ಮೂಲಕ ಅವರು ತಮ್ಮ ದೌರ್ಬಲ್ಯಗಳನ್ನೇ ತಮ್ಮ ದೊಡ್ಡ ಶಕ್ತಿಯಾಗಿ ಪರಿವರ್ತಿಸಿಕೊಳ್ಳಬಹುದು. ನಿಮ್ಮ ಸ್ನೇಹಿತರು ಅಥವಾ ಕುಟುಂಬದಲ್ಲಿ ಯಾರಾದ್ರೂ ಸಿಂಹರಾಶಿಯವರಿದ್ರೆ ಅವರಿಗೆ ಈ ಮಾಹಿತಿ ಬಹಳ ಉಪಯೋಗಕ್ಕೆ ಬರಬಹುದು. ಅವರ ಜೊತೆ ಈ ವಿಡಿಯೋವನ್ನು ಹಂಚಿಕೊಳ್ಳಿ. ಬಹುಶಃ ಇದು ಅವರ ಜೀವನದಲ್ಲಿ ಒಂದು ಸಕಾರಾತ್ಮಕ ಬದಲಾವಣೆ ತರಬಹುದು. ಕೊನೆಯದಾಗಿ ಒಂದು ಮಾತು, ಸಿಂಹ ತನ್ನನ್ನು ತಾನು ಕಾಡಿನ ರಾಜ ಎಂದು ಘೋಷಿಸಿಕೊಳ್ಳುವುದಿಲ್ಲ. ಅದರ ನಡಗೆ, ಅದರ ಗಾಂಭೀರ್ಯವೇ ಅದನ್ನು ರಾಜನಾಗಿ ಮಾಡತೆ. ನಿಜವಾದ ನಾಯಕತ್ವವೂ ಹಾಗೆಯೇ, ಅದನ್ನು ತೋರಿಸಿಕೊಳ್ಳುವ ಅಗತ್ಯವಿಲ್ಲ, ಅದು ತಾನಾಗಿಯೇ ಪ್ರಕಟವಾಗುತ್ತೆ ಅಲ್ವಾ?